ತರೀಕೆರೆ ತಾಲೂಕು ಒಕ್ಕಲಿಗರ ಸಮಾಜದಿಂದ ಶ್ರೀ ಗಣೇಶ ಪೂಜೆ ವಿಜೃಂಭಣೆಯಿಂದ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಪ್ರತಿ ವರ್ಷದಂತೆ ಈ ವರ್ಷವೂ ತರೀಕೆರೆ ತಾಲೂಕು ಒಕ್ಕಲಿಗರ ಸಮಾಜ ಮತ್ತು ಮಹಿಳಾ ಒಕ್ಕಲಿಗ ಸಂಘದ ವತಿಯಿಂದ ಶ್ರೀ ಪ್ರಸನ್ನ ಗಣಪತಿ ಪೆಂಡಾಲಿನಲ್ಲಿ ಪ್ರತಿಷ್ಠಾಪಿಸಲಾದ ವಿಘ್ನ ವಿನಾಶಕ ಶ್ರೀ ಗಣೇಶನಿಗೆ ಭಕ್ತಿ ಭರಿತವಾಗಿ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಒಂದು ದಿನ ಪೂರ್ತಿ ನಡೆದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಗಣಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ ಸೇರಿದಂತೆ ಎಲ್ಲ ಸಾಂಪ್ರದಾಯಿಕ ವಿಧಿವಿಧಾನಗಳನ್ನು ಭಕ್ತಿಭಾವದಿಂದ ನೆರವೇರಿಸಿದ್ದವು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಟಿಎಂ ಉಮಾಶಂಕರ್, ಕೆವಿ ನಾಗೇಶ್ ಗೌಡ, ಕುಮಾರಣ್ಣ ರಾಜೇಗೌಡ್ರು, ಭೀಮಣ್ಣ ಶಂಕರೇಗೌಡ್ರು, ಹನುಮಂತಪ್ಪ, ಲಿಂಗದಹಳ್ಳಿ ನಿಂಗೇಗೌಡ್ರು, ತಮ್ಮಣ್ಣಗೌಡ್ರು, ಧನಂಜಯ್ಯ ಎಂಆರ್ ಸೇರಿದಂತೆ ಹಲವರು ಹಾಜರಿದ್ದರು. ಕಾರ್ಯಕ್ರಮವನ್ನು ಸಂಗೋಪಂಗವಾಗಿ ಯಶಸ್ವಿಗೊಳಿಸಿದರು. ಅದೇ ರೀತಿ ತಾಲೂಕು ಚುಂಚಾದ್ರಿ ಮಹಿಳಾ ಸಂಘದ ಪದಾಧಿಕಾರಿಗಳು ಹಾಗೂ ಭಕ್ತ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಭಕ್ತಿಯ ವಾತಾವರಣ ನಿರ್ಮಿಸಿದರು. ಸಂಜೆ ಭದ್ರಾವತಿಯ ಆರ್ಕೆಸ್ಟ್ರಾ ತಂಡದಿಂದ ಭಕ್ತಿ ಗೀತೆಗಳು ಮತ್ತು ಭಾವಗೀತೆಗಳ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಪ್ರೇಕ್ಷಕರ ಮನಸ್ಸನ್ನು ಕದ್ದುಕೊಂಡಿತ್ತು. ವರದಿ ಪ್ರದೀಪ್ ಹೆಚ್ಚಿ, ತರೀಕೆರೆ.